ಎಲ್ಲಿಗಪ್ಪ ಹೊರಡುತ್ತಿದೆ ಇವರ ಪ್ರಯಾಣ ಅಂತ ಆಲೋಚನೆ ಮಾಡುತ್ತಿದ್ದೀರಾ? ಬನ್ನಿ ಹೇಳುತ್ತೇವೆ.
ನಮಸ್ಕಾರ. ಈ ತನಕ ನಾವು ಕೇವಲ ಅಡುಗೆ ರೆಸಿಪೀಸ್ ಅನ್ನು ಮಾತ್ರ ಈ ಚಾನಲ್ನಲ್ಲಿ ತೋರಿಸ್ತಾ ಇದ್ದೆವು. ಸುಮಾರು ಐದು ತಿಂಗಳುಗಳ ಕಾಲ ಬಿಡುವು ಮಾಡಿಕೊಂಡು ಇವಾಗ ಸ್ವಲ್ಪ ಚೇಂಜಸ್ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಸೇರಿ ಒಂದು ನಿರ್ಧಾರಕ್ಕೆ ಬಂದಿದ್ದೇವೆ. ಅದೇನೆಂದರೆ
ಆಶ್ರಮ. ನಾವು ಇದನ್ನೇ ಚರ್ಚೆ ಮಾಡಿ ಒಂದೊಂದು ಆಶ್ರಮಕ್ಕೆ ಹೋಗಿ ನಮ್ಮ ಕೈಯಲ್ಲಿ ಆದಷ್ಟು ಅವರಿಗೆ ಒಂದು ಹೊತ್ತಿನ ಊಟ ತಯಾರು ಮಾಡಿ ಹಂಚುವ ನಿರ್ಧಾರಕ್ಕೆ ಬಂದಿದ್ದೇವೆ. ಇದಕ್ಕೆ ನಿಮ್ಮೆಲ್ಲರ ಸಂಪೂರ್ಣ ಸಹಕಾರ, ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಾವು ಒಳಗೆ ಬಂದ ತಕ್ಷಣ ಅಡುಗೆ ಮಾಡಲು ಸ್ಟಾರ್ಟ್ ಮಾಡಿದೆವು. ಯಾಕಂದ್ರೆ ಮಕ್ಕಳಿಗೆ ಒಂದು ಗಂಟೆಗೆ ಊಟ ರೆಡಿ ಆಗ್ಬೇಕಲ್ವಾ, ಅದಕ್ಕೆ ಮೊದಲು ಸಾಂಬಾರ್ ಮತ್ತೆ ಪಲ್ಯ ರೆಡಿ ಮಾಡುತ್ತೇವೆ. ಆ, ಮಕ್ಕಳನ್ನು ಆಮೇಲೆ ತೋರಿಸುತ್ತೇವೆ. ಮಕ್ಕಳು ಅಂದ್ರೆ ಮಕ್ಕಳ ಜೊತೆ ಸ್ಟೂಡೆಂಟ್ಸ್ ಇದ್ದಾರೆ, ಅವರು ಸ್ವಲ್ಪ ಸ್ಟೂಡೆಂಟ್ಸ್ ಎಂಟರ್ಟೈನ್ಮೆಂಟ್ ಕೊಡ್ತಿದ್ದಾರೆ ಮಕ್ಕಳಿಗೆ. ಹಾಗೆ ಮಕ್ಕಳಲ್ಲಿ ಜಾಲಿ ಮಾಡ್ತಿದ್ದಾರೆ. ನಾವು ಹೋಗಿ ಮಧ್ಯದಲ್ಲಿ ಯಾಕೆ ಅವರಿಗೆ ಸ್ವಲ್ಪ ಡಿಸ್ಟರ್ಬ್ ಮಾಡೋದು, ಅದಕ್ಕೆ ನಾವು ಹೋಗ್ಲಿಲ್ಲ ಆಯ್ತಾ. ಅದಕ್ಕೆ ನಾವು ಸೀದಾ ಒಮ್ಮೆಲೆ ಬಂದು ಅಡುಗೆ ಸ್ಟಾರ್ಟ್ ಮಾಡ್ಲಿಕ್ಕೆ ನಿಂತೆವು. ನಿಮಗೆ ಈ ವಿಡಿಯೋ ಬೋರ್ ಅನಿಸಬಹುದಾ ಅಂತ ಅಲ್ವಾ? ಆದರೆ ದಯವಿಟ್ಟು ಯಾರು ಸ್ಕಿಪ್ ಮಾಡದೆ ಕೊನೆಯ ತನಕ ನೋಡಿ. ನೀವು ನಮಗೆ ಸಪೋರ್ಟ್ ಮಾಡಿದ ಹಾಗೆ ಇರ್ತದೆ. ಆ ಮತ್ತೆ ನಾವು ಆಶ್ರಮಕ್ಕೆ ಹೋಗಿ ಹೇಗೆಲ್ಲ ಟೈಮ್ ಸ್ಪೆಂಡ್ ಮಾಡಿದ್ದೇವೆ ಅಂತ ತೋರಿಸ್ಬೇಕಲ್ವಾ? ಆ ನಿಮಗೂ ಸ್ವಲ್ಪ ಖುಷಿ, ಎಂಜಾಯ್ಮೆಂಟ್ ಕೊಡ್ಬೇಕಲ್ವಾ? ಇಲ್ಲಿ ನಾವು ಅಡುಗೆ ಮಾಡುವ ವಿಡಿಯೋ ತೋರಿಸುವುದಿಲ್ಲ, ಯಾಕೆಂದ್ರೆ ಅದು ಫುಲ್ ಲೆಂತ್ ಆಗಿ ಬಿಡ್ತದೆ ಅದು. ಆ, ಸ್ವಲ್ಪ ಸ್ವಲ್ಪ ಆದಷ್ಟು ಸ್ವಲ್ಪ ಸ್ವಲ್ಪ ತೋರಿಸಿದ್ದೇವೆ. ಆ ಅಂದ್ರೆ ಲೆಂತ್ ಆದ್ರೆ ನಿಮ್ಗೆ ಕೂಡ ಬೋರ್ ಅಲ್ವಾ ನೋಡ್ಲಿಕ್ಕೆ, ಆ ಹಾಗಾಗಿ. ನಿಮಗೆ ಏನಾದ್ರೂ ಅವರಿಗೆ ಸಹಾಯ ಮಾಡುವ ಅಂತೇಳಿ ಮನಸ್ಸಿಗೆ ಬಂದ್ರೆ ಸ್ಕ್ರೀನ್ ಮೇಲೆ ಅವರ ನಂಬರ್ ಕೊಟ್ಟಿರ್ತೇವೆ, ಅದಕ್ಕೆ ಫೋನ್ ಮಾಡಿ ಮತ್ತೆ ಅವರಲ್ಲಿ ಮಾತಾಡಿ ಆಯ್ತಾ.
ಈ ಆಶ್ರಮದ ಮೇಡಮ್ ಅಂತೂ ಸೂಪರ್. ಇವತ್ತಿನ ದಿವಸ ನೀವು ಫುಲ್ ರೆಸ್ಟ್ ಮಾಡಿ ಅಂದ್ರೆ ನಮ್ಮೊಟ್ಟಿಗೆ ಆ ನಮ್ಮೊಟ್ಟಿಗೆ ಕೆಲಸ ಮಾಡುದು, ನಮ್ಗೆ ಸಪೋರ್ಟ್ ಮಾಡ್ತಾ ಆ ಹಾಗೆಲ್ಲ ಇದ್ರು ಅವರು. ನಮ್ಗೆ ಸ್ವಲ್ಪ ಟೆನ್ಷನ್ ಆಗಿತ್ತು ಸ್ಟಾರ್ಟಿಂಗ್ ಅಲ್ಲಿ ಬರುವಾಗ, ಆ ಹೇಗಪ್ಪ ಇರ್ತಾರೆ ಇವರು, ನಾವು ಹೀಗೆ ಅಲ್ಲಿ ಒಳಗೆ ಹೋಗಿ ಕೆಲಸ ಮಾಡ್ಬೇಕಲ್ಲ, ಹಾಗೆ ಹೀಗೆಲ್ಲ ಏನೇನೋ ಎನಿಸ್ತಿದ್ದೇವೆ ಆಯ್ತಾ. ಆದ್ರೆ ಆ ನಾವು ಎನಿಸಿದ್ದೇ ಬೇರೆ, ಅಲ್ಲಿ ಒಳಗೆ ಹೋದ ಮೇಲೆ ಆದದ್ದೇ ಬೇರೆ. ಈ ಸರ್ ಮತ್ತೆ ಮೇಡಮ್ ನಮ್ಗೆ ಫುಲ್ ಸಪೋರ್ಟ್ ಅಂದ್ರೆ ಫುಲ್ ಸಪೋರ್ಟ್. ನಮ್ಮ ಮನೆಯಲ್ಲಿ ನಾವು ಹೇಗೆ ಅಕ್ಕ ತಂಗಿಯರಾಗಿ ಒಟ್ಟಿಗೆ ಸೇರಿಕೊಂಡು ಕೆಲಸ ಮಾಡ್ತೇವೆ, ಹಾಗೆ ಅವರಿಬ್ರು ಕೂಡ ನಮ್ಗೆ ಖುಷಿ ಆಯ್ತು ಮಾತ್ರ.
ಅಂತೂ ಎಲ್ಲರೂ ಒಟ್ಟು ಸೇರಿ ಕೆಲಸ ಮಾಡಿ ಮುಗಿಸಿದೆವು. ಇನ್ನು ಮಕ್ಕಳ ಹತ್ತಿರ ಹೋಗುದೊಂದೇ ಬಾಕಿ. ನಿಮ್ಗೆ ಕೂಡ ಮಕ್ಕಳನ್ನು ತೋರಿಸ್ಬೇಕಲ್ವಾ, ಹೇಗೆ ಇದ್ದ ಹೇಗೆ ಇದ್ದಾರೆ, ಹೇಗಿದೆ ಅವರ ಪ್ರಪಂಚ, ಅದನ್ನೆಲ್ಲ ತೋರಿಸ್ಬೇಕಲ್ವಾ. ಬನ್ನಿ ಬನ್ನಿ. ನೋಡಿ, ಇವರು ನಮ್ಮ ಫೋಟೋ ತೆಗೆಯುವುದು. ನಾವು ಹೋದ್ಮೇಲೆ ಇವರಿಗೆ ಎಷ್ಟು ಖುಷಿ, ತುಂಬಾ ಖುಷಿ ಆಯ್ತಾ. ಮತ್ತೇನಂದ್ರೆ ಆ, ಇವರು ಏನು ಒಂದು ತಿಳಿಯದ, ಆಸೆ ಇಲ್ಲದ, ಆ, ಪ್ರೀತಿ, ವಿಶ್ವಾಸ, ನಂಬಿಕೆಗೋಸ್ಕರ ಕಾಯುತ್ತಿರುವ ಪರಿಶುದ್ಧವಾದ ಆತ್ಮ ಅಲ್ವಾ. ತುಂಬಾ ವಿರಳವಾದ ಪದಗಳಿಂದ ಹೊಗಳುವಂತಹ ಮುಗ್ಧ ಮಕ್ಕಳು ಇವರು. ನಮ್ಗೆ ಅಂತೂ ಫುಲ್ ಖುಷಿ ಆಯ್ತು. ನಾವು ಫುಲ್ ಎಂಜಾಯ್ ಮಾಡಿದೆವು. ಆ, ಸಂಜೆ ಆದದ್ದು ನಮಗೆ ಗೊತ್ತಾಗ್ಲೇ ಇಲ್ಲ. ತುಂಬಾ ಎಂಜಾಯ್ ಮಾಡಿದೆವು ನಾವು.
ಒಲವು ಇನ್ನೂನು ಬೇಕಾಗಿದೆ, ಇನ್ನೂನು ಬೇಕಾಗಿದೆ, ಒಲವು ಇನ್ನೂನು ಬೇಕಾಗಿದೆ. ಸೋಗಿ ನಿನ್ನ ಮೌನ ತಂಗಾಳೇನೋ ಹಾಡಾಗಿದೆ, ಇನ್ನೂನು ಹೇಳೋದಿದೆ ನನಗೆ, ಇನ್ನೂನು ಹೇಳೋದಿದೆ.
ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ? ರಂಗನ ಎಲ್ಲಿ ನೋಡಿದಿರಿ? ಕೃಷ್ಣನ ಎಲ್ಲಿ ನೋಡಿದಿರಿ? ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲ ಬಲ್ಲ ಜಾಣರೆ ಎಲ್ಲಿ ನೋಡಿದರಲ್ಲಿ ತಾನಿಲ್ಲದಿಲ್ಲ ಎಂದು ಬಲ್ಲ ಜಾಣರೆ ಬೆಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ ಎಲ್ಲಿ ನೋಡಿದಿರಿ? ನಂದಗೋಪನ ಮಂದಿರಂಗಳ ಸಣ್ಣ ವೃಂದಿನಲಿ ಚಂದ ಚಂದದ ಗೋಪಬಾಲರ ವೃಂದ ವೃಂದದಲ್ಲಿ ನಂದಗೋಪನ ಮಂದಿರಂಗಳ ಸಣ್ಣ ವೃಂದಿನಲಿ ಚಂದ ಚಂದದ ಗೋಪಬಾಲರ ವೃಂದ ವೃಂದದಲ್ಲಿ ಸುಂದರಾಂಗದ ಸುಂದರಿಯರ ಇಂದು ಮುಂದಿನಲಿ ಸುಂದರಾಂಗದ ಸುಂದರಿಯರ ಇಂದು ಮುಂದಿನಲಿ ಅಂದದ ಕಳಕಂದ ಕರುಗಳ ಮಂದೆ ಮಂದೆಯಲ್ಲಿ ಪಿಳ್ಳಂಗೋವಿಯ ಚೆಲುವ ಕೃಷ್ಣನ ಎಲ್ಲಿ ನೋಡಿದಿರಿ ರಂಗನ? ಇಬ್ಬನಿ ತಪ್ಪಿದ ಎಲೆಯಲಿ ರವಿತೇಜ ಕಣ್ಣ ತೆರೆದು, ಇಬ್ಬನಿ ತಪ್ಪಿದ ಎಲೆಯಲಿ ರವಿತೇಜ ಕಣ್ಣ ತೆರೆದು, ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ. ಇಬ್ಬನಿ ತಪ್ಪಿದ ಎಲೆಯಲಿ ರವಿತೇಜ ಕಣ್ಣ ತೆರೆದು, ಬಾನ ಕೋಟಿ ಕಿರಣ ಇಳಿದು ಬಂತು ಭೂಮಿಗೆ. ಹಾಡುವ ಹಕ್ಕಿ ಕೂಗಿ ಇಂಪಾದ ಗಾನವು, ಗಾಳಿ ಬೀಸಿ ಬೀಸಿ ಮಧು ಮಧುರ ಕಾಣವು, ಬೆಳಕಿ ಕೂಗಿ ಪಲ್ಲಕ್ಕಿ ಕಣ್ಣಲ್ಲಿ ಭಾವ ಉಕ್ಕಿಕ್ಕಿ, ಮುಲ್ಲೆ ಮರದ ಜಾಜಿ ಸೊಗಸಾಗಿ ಅರಳಿ ಕಾನನದ
ಎಲ್ಲ ಆಯ್ತು, ಇನ್ನು ಮಕ್ಕಳಿಗೆ ಊಟ ಕೊಡುವ ಸಮಯ. ಹಾಗೆ ನಮ್ಗೆ ಕೂಡ ಹೊಟ್ಟೆ ಚೂರು ಅಂತಿತ್ತಾಯ್ತಾ, ತುಂಬಾ ಹಸಿವಾಗ್ತಿತ್ತು ನಮ್ಗೆ. ಮಕ್ಕಳಿಗೆ ಕೂಡ ಅಷ್ಟೇ ಹಸಿವಾಗಿರ್ಬಹುದು. ಆ ಇನ್ನು ಮಕ್ಕಳಿಗೆ ಊಟ ಬಡಿಸ್ತೇವೆ ನಾವು.
ಮಕ್ಕಳ ಕೈ ಮುಗಿರಿ. ಮಕ್ಕಳಿಗೆ ಇವತ್ತು ಮಧ್ಯಾಹ್ನದ ಅನ್ನದಾನವನ್ನು ಬಹಳ ಪ್ರೀತಿಯಿಂದ ನಮ್ಮಲ್ಲಿಗೆ ಬಂದು ಮೇಡಮ್ನವರು grand with kitchen simple simple kitchen and vlogging ಇದರ ವತಿಯಿಂದ ಮೇಡಮ್ನವರೆಲ್ಲ ಸೇರಿಕೊಂಡು ಬಹಳ ಪ್ರೀತಿಯಿಂದ ಸ್ವತಃ ಅವರೇ ಅಡುಗೆಯನ್ನು ಮಾಡಿ ನಿಮಗೆ ಬಡಿಸಿಕೊಟ್ಟಿದ್ದಾರೆ.
Simple kitchen and vlog vlog.
ನೀವು ಖುಷಿಯಿಂದ ಊಟ ಮಾಡಿ ಅವರೆಲ್ಲರಿಗಾಗಿಯೂ ಹಾಗೆ ವೀಕ್ಷಕರೆಲ್ಲರಿಗಾಗಿ ನಾವೆಲ್ಲರೂ ಸೇರಿ ಪ್ರಾರ್ಥನೆ ಮಾಡಿ ಅವರೆಲ್ಲರಿಗೂ ದೇವರು ಆಯುರ ಆರೋಗ್ಯ ಭಾಗ್ಯವನ್ನು ಕರುಣಿಸಲಿ. ಹಾಗೆ ಅವರು ಎನಿಸಿದಂಥ ಎಲ್ಲ ಕಾರ್ಯಗಳು ದೇವರ ಆಶೀರ್ವಾದದಿಂದ ಯಶಸ್ವಿಯಾಗಲಿ. ಅವರ ಹಾಗೆ ಅವರ ಮನೆಯವರ ಮುಂದಿನ ಭವಿಷ್ಯ ಕೂಡ ಉಜ್ವಲಾಗಿ ಬೆಳಗಲೆಂದು ನಾವು ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ಭಗವಂತನ ಎಲ್ಲರಿಗೂ ಕೂಡ ಶುಭವನ್ನು ಕರುಣಿಸಲಿ. ಓಂ ಸಹನಾ ಭವತು ಸಹನಾ ಭುನಕ್ತು ಸಹ ವೀರ್ಯಂ ಕರವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಓಂ ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಸರ್ವೇ ಭವಂತು ಸುಖಿನಃ, ಸರ್ವೇ ಸಂತು ನಿರಾಮಯ, ಸರ್ವೇ ಭದ್ರಾಣಿ ಪಶ್ಯಂತು, ಮಾ ಕಶ್ಚಿತ್ ದುಃಖಭಾಗ್ ಭವೇತ್. ಓಂ ಶಾಂತಿ ಶಾಂತಿ ಶಾಂತಿ. ಅನ್ನಪೂರ್ಣೆ ಸದಾ ಪೂರ್ಣೆ ಶಂಕರ ಪ್ರಣವಲ್ಲಭೆ ಜ್ಞಾನ ವೈರಾಗ್ಯ ಸಿದ್ಧಾರ್ಥಿ ಭಿಕ್ಷಾಂ ದೇಹಿ ಪಾರ್ವತಿ. ಅನ್ನದಾತ ಸುಖೀ ಭವ.
Thank you.
Thank you.
Thank you.
Thank you.
Welcome.
Sir, ನೀರೇನಾದ್ರು ಬೇಕಾ?
ಇಲ್ಲ, ನೀವೇ ಊಟ ಮಾಡಿ, ಊಟ
ಸೂಪರ್.
ಹೇಗಾಗಿದೆ ಅಡಿಗೆ?
ಒಳ್ಳೆ ಇದೆ.
Thank you ಹೇಳ್ಬೇಕು.
Thank you.
Welcome.
Thank you.
Welcome. Bye ಹೇಳಿ, ಬಾಯ್.
ಎಲ್ಲರಿಗೂ ಬಾಯ್ ಹೇಳಿ ಹೊರಟೆವು ನಾವು. ನೋಡಿ, ಇದನ್ನು ನೋಡಿ, ಇದರ ಗುರುತು ಸಿಕ್ಕಿತ್ತ ನಿಮಗೆ ಯಾರಿಗಾದ್ರೂ? ಸಿಕ್ಕಿದ್ರೆ ಒಂದು ಕಾಮೆಂಟ್ ಮೂಲಕ ನಮಗೆ ತಿಳಿಸಿ. ಅಂತೂ ನಮ್ಮ ಕೆಲಸವನ್ನು ಖುಷಿಯಿಂದ ಮಾಡಿ ಮುಗಿಸಿದೆವು ಆಯ್ತಾ. ಮಕ್ಕಳಿಗೆ ನಮ್ಮ ಕೈಯಲ್ಲಿ ಆದಷ್ಟು ಖುಷಿ ಪಡಿಸಿದೆವು, ನಾವು ಆನಂದವನ್ನು ಅನುಭವಿಸಿದೆವು. ಹೊಟ್ಟೆ ತುಂಬ ಊಟ ಕೊಟ್ಟು ನಾವು ಊಟ ಮಾಡಿ ಆ, ನಮ್ಮ ಗೂಡಿಗೆ ಹೊರಟೆವು. ಆದ್ರೆ ಇನ್ನೊಂದು ವಿಷಯ, ನಮಗೆ ಇವತ್ತು ಏನೋ ಒಂದು ಖುಷಿ, ಅದನ್ನು ಹೇಳಲು ಸಾಧ್ಯವಿಲ್ಲ. ಆ ಮಕ್ಕಳನ್ನು ಬಿಟ್ಟು ಬರುವಾಗ ತುಂಬಾ ಬೇಜಾರಾಯಿತಾಯ್ತಾ ಮಾತ್ರ. ಆ, ಆದರೆ ಬಿಟ್ಟು ಬರಲೇಬೇಕಲ್ವಾ, ಅನಿವಾರ್ಯ. ಇನ್ನು ನಮ್ಮ ಪಯಣ ಇನ್ನೊಂದು ಆಶ್ರಮದ ಕಡೆಗೆ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್ ಬಾಯ್.
ನಾವು ಹೋಗಿರುವಂಥ ಪ್ರಜ್ಞಾಶ್ರಮ ಪುತ್ತೂರು, ಅಂದರೆ ಬಿರುಮಲೆಯಲ್ಲಿ ಇರುವಂಥದ್ದು. ಇದು ಬಿರುಮಲೆ ಬೆಟ್ಟ ಉಂಟಲ್ಲ, ಅಲ್ಲಿ ಇರುವಂಥದ್ದು. ಅದೀಗ ಎಂಟನೇ ವರ್ಷದಲ್ಲಿ ರನ್ನಿಂಗಲ್ಲಿ ಇದೆ ಆ ಆಶ್ರಮ, ಪ್ರಜ್ಞಾಶ್ರಮ. ಮತ್ತೆ ಅಲ್ಲಿ ಏನಂದ್ರೆ ಸರ್ ಮತ್ತೆ ಮೇಡಮ್ ಇರುವಂಥದ್ದು, ಗಂಡ ಹೆಂಡತಿ ಅವರು, ಎರಡು ಮಕ್ಕಳಿದ್ದಾರೆ ಅವರಿಗೆ, ಹೆಣ್ಮಕ್ಕಳು. ಅಂದ್ರೆ ಅವರು ಅಲ್ಲಿ ಒಂದು ಹದಿನೈದು ಜನ ಇದ್ದಾರೆ. ಅಲ್ಲಿ ಸರ್ ಮತ್ತು ಮೇಡಮ್ ತುಂಬಾ ಒಂದು ತಾಳ್ಮೆ, ಸಹನೆ, ಅವರಿಂದ ನಾವು ಕಲಿಬೇಕು. ಅಷ್ಟು ಒಳ್ಳೆಯವರು ಇಬ್ಬರು, ಹಸ್ಬೆಂಡ್ ಅಂಡ್ ವೈಫ್ ತುಂಬ ಒಳ್ಳೆಯವರು. ಯಾವ ರೀತಿ ಅಂದ್ರೆ ಮಕ್ಕ ಆ ಮಕ್ಕಳನ್ನು ನಮಗೆ ನಿಜವಾಗಿ ಹೇಳ್ಬೇಕಂದ್ರೆ ಒಂದು ಆರೋಗ್ಯವಂತ ಮಗುವನ್ನು ನೋಡ್ಕೊಳ್ಳೋದಂದ್ರೆ ತುಂಬಾ ಅಂದ್ರೆ ತುಂಬಾ ಕಷ್ಟ ಕೆಲಸ. ನಾವೀಗ ಒಂದು ಮನೆಯಲ್ಲಿ ನೋಡ್ತಾ ಇರ್ಬೋದು, ಒಂದು ಮಕ್ಕಳನ್ನು ಎಷ್ಟು ಕಷ್ಟ ಪಡ್ತೇವೆ ಒಂದು ಆರೋಗ್ಯವಂತ ಮಗುವನ್ನು ನೋಡ್ಬೇಕಾದ್ರೆ. ಅಂಥರಲ್ಲಿ ಹದಿನೈದು ಮಕ್ಕಳನ್ನು ಇಟ್ಟುಕೊಂಡು ಅವರು ತನ್ನ ಸ್ವಂತ ಮಕ್ಕಳಂತೆ ನೋಡ್ಕೊಳ್ತಿದ್ದಾರೆ ಅಂದ್ರೆ ತುಂಬಾ ಅದ್ಭುತವಾದ ಅಂತ ಒಂದು ವಿಚಾರ ಅದು. ಆ ಅಂದ್ರೆ ಅಷ್ಟು ನಮಗೆ ತುಂಬಾ ಹ್ಯಾಪಿ ಆಯ್ತು ಅಲ್ಲಿ ಹೋಗಿ.
ಅವರು ಬಾಡಿಗೆ.
ಅವರು ಮತ್ತೆ ಏನಂದ್ರೆ ಬಾಡಿಗೆ ಮನೆಯಲ್ಲಿ ಇರುವಂಥದ್ದು, ಅಲ್ಲಿ ಅವರದ್ದು ಓನ್ ಅಲ್ಲ, ರೆಂಟೆಡ್ ಹೌಸ್ ಅಲ್ಲಿ ಇರುವಂಥದ್ದು. ಅವರು ತಿಂಗಳಿಗೆ ಅದು ರೆಂಟ್ ಕೊಡ್ಬೇಕು ಅವರಿಗೆ, ಆ ಥರ ಎಲ್ಲ ಇದೆ ಅವರದ್ದು. ಆ ಸರಿ ಇಲ್ಲದ ಟೈಮಲ್ಲಿ ಮ್ಯಾಮ್ ಅಲ್ಲಿ ಮ್ಯಾನೇಜ್ ಮಾಡ್ತಾ ಇರ್ತಾರೆ ಎಲ್ಲ ಹಾಗೆ. ಮತ್ತೇನಂದ್ರೆ ನಾವು ಅಲ್ಲಿ ಹೋಗಿ ತುಂಬಾ ಆ ಮಕ್ಕಳ ಜೊತೆ ನಾವು ಬೆರೆತೆವು. ಹೇಗೆ ಅಂದ್ರೆ ನಾವೊಂದು ಎಂಟರ್ಟೈನ್ಮೆಂಟ್ ಅಲ್ಲಿ ಕೊಟ್ಟು ಬಂದೆವು ಸ್ವಲ್ಪ. ಮತ್ತೆ ಮಕ್ಕಳು ಸಹ ತುಂಬಾ ಒಳ್ಳೆ ಕಲಾವಿದರು ಅಂತಲೇ ಹೇಳ್ಬೋದು. ಅಂದ್ರೆ ಹೇಗೆಂದ್ರೆ ಈಗ ಕೆಲವು ಮಕ್ಕಳನ್ನು ಎಷ್ಟು ಟ್ರೈನ್ ಟ್ರೈನ್ ಅಪ್ ಮಾಡಿದ್ದಾರೆ ಅಂದ್ರೆ ಅವರು ಆ ಮಕ್ಕಳೇ ಒಂದು ಅಂದ್ರೆ ಕರೋಕಿ ಜೊತೆ ಎಲ್ಲ ಹಾಡುವಂಥದ್ದು ಮಕ್ಕಳಾಗಿರ್ಬೋದು ಅವರು, ಮತ್ತೆ ಸಾಂಗ್ ಅನ್ನು ಫಾಲೋ ಮಾಡೋದಾಗಿರ್ಬೋದು, ಅದೆಲ್ಲ ನಾವು ನೋಡಿದೆವು.
ಅಲ್ಲ.
ಅಲ್ಲಿ ಕೆಲವು Videos ಎಲ್ಲ ಹಾಕಿ ನಾವು ಹಾಕಿದ್ದೇವೆ, ಒಂದು ನೋಡಿ ನೀವು. ಅಲ್ಲಿ ನಿಜವಾಗಿ ಆ ಆಶ್ರಮ ಇದೆ ಅಂತ ಹೇಳಿ ಯಾರಿಗೂ ಗೊತ್ತಿಲ್ಲ. ಪುತ್ತೂರಿನ ಪುತ್ತೂರಲ್ಲಿ ಆ ಬಿರುಮಲೆ ಬೆಟ್ಟದಲ್ಲಿ ಇರುವಂತದ್ದು, ಅಲ್ಲಿ ನಿಜವಾಗಿ ಒಂದು ಆಶ್ರಮ ಉಂಟು ಅಂತ ಹೇಳಿ ನಿಜವಾಗಿ ಯಾರಿಗೂ ಗೊತ್ತಿಲ್ಲ. ನಿಜವಾಗಿ ಹೇಳ್ಬೇಕಂದ್ರೆ ಪುತ್ತೂರಿನವರಿಗೆ ಅಷ್ಟೊಂದು ಪರಿಚಯ ಇಲ್ಲ ಅದು. ಯಾಕಂದ್ರೆ ಅದನ್ನು ಹೊರಗಡೆ ಅವರಷ್ಟು ಪಬ್ಲಿಷ್ ಆಗಿ ಮಾಡ್ಲಿಲ್ಲ. ಆದ್ರೆ ಸಹ ಕೆಲವರಿಗೆ ಡೊನೇಟ್ ಎಲ್ಲ ಮಾಡ್ತಾ ಇದ್ದಾರೆ. ಅಂದ್ರೆ ಹೀಗೆ ಅವರಂದ್ರೆ ಅವರೆಂತಂದ್ರೆ ನಾವೇ ಆ, ಬೇರೆಯವರಿಗೆ ಹೊರೆ ಆಗ್ಬಾರ್ದು. ಅದು ಅವರು ಕೊಟ್ರೆ ತಗೊಳ್ತಾರೆ, ತಗೊಳ್ತೇವೆ ಅಂತ ಅಷ್ಟೇ.
ತಗೊಳ್ತೇವೆ ಅಷ್ಟೇ.
ಆದ್ರೆ ಅವರು ಪಬ್ಲಿಷ್ ಆಗಿ ಅವರಿಗೆ ಮಾಡ್ಲಿಕ್ಕೆ ಅದು ಬೇಡ ಅವರಿಗೆ. ಆ, ಹಾಗೆ ಅಲ್ಲ, ಅಂದ್ರೆ ಎಷ್ಟೇ ಇದು ಕಷ್ಟ ಇದೆ, ಎಷ್ಟೇ ಇದ್ರು ಇರ್ಲಿ, ಅವರೇ ನಾವೇ ಅದನ್ನೊಂದು ಬೇರೆಯವರಿಗೆ ನಮ್ಮಿಂದ ಹೊರೆ ಆಗ್ಬಾರ್ದು ಅಂತ ಹೇಳಿ ಅಷ್ಟು ಒಳ್ಳೆ ಮನಸ್ಸಿನವರು ನಿಜವಾಗಿ ಹೇಳ್ಬೇಕಂದ್ರೆ ಅವರು ಸರ್ ಮತ್ತು ಮ್ಯಾಮ್. ನಿಮ್ಮದು ಏನೇ ಫಂಕ್ಷನ್ ಇರ್ಬೋದು, ಈಗ ಮನೆಯಲ್ಲಿ ನೀವು ಸೆಲೆಬ್ರೇಷನ್ ಮಾಡ್ತೀರಾ, ಯಾವುದಂದ್ರೆ ಈಗ ಬ- ಬ- ಮಕ್ಕಳ ಬರ್ತ್ಡೇ ಇರ್ಬೋದು, ಮಕ್ಕಳಂದ್ರೆ ಮನೆ ಮಕ್ಕಳದ್ದು ಯಾರು ಬರ್ತೀರಾ ಆದ್ರೂ ಪರವಾಗಿಲ್ಲ, ಆದ್ರೆ ಆನಿವರ್ಸರಿ, ವೆಡ್ಡಿಂಗ್ ಆನಿವರ್ಸರಿ ನೀವು ಸೆಲೆಬ್ರೇಷನ್ ಮಾಡ್ತೀರಿ.
ಆನಿವರ್ಸರಿ ಆನಿವರ್ಸರಿ ಸಣ್ಣ ಸಣ್ಣ ಫಂಕ್ಷನ್ ಎಂತ ಇದ್ರು.
ಹೌದು, ಏನಿದ್ರು ನೀವು ಅಲ್ಲಿ ಹೋಗಿ ಸೆಲೆಬ್ರೇಟ್ ಮಾಡ್ಬೋದು. ಅದಕ್ಕೆ ಅವರದ್ದು ಆ, ಅಲ್ಲಿ ಎಲ್ಲ ಉಂಟು, ಅಂದ್ರೆ ಅವರು ಪರ್ಮಿಷನ್ ಕೊಡ್ತಾರೆ ಅದಕ್ಕೆ ಮಾಡ್ಲಿಕ್ಕೆ. ಮತ್ತೆ ನಿಮಗೆ ಸಹ ಒಂದು ಆ, ನಿಜವಾಗಿ ಹೇಳ್ಬೇಕಂದ್ರೆ ಅದೊಂದು ಹ್ಯಾಪಿ. ಮತ್ತೆ ಏನಾದ್ರು ನಿಮಗೆ ಏನಾದ್ರೂ ಅವರಿಗೆ ಕೊಡ್ಬೇಕು ಅಂತ ಅನಿಸಿದ್ರೆ, ಅಂದ್ರೆ ಈಗ ನೀವೇನಾದ್ರು ಸಹಾಯ ಏನಾದ್ರೂ ನಿಮ್ಮಿಂದ ಏನಾದ್ರು ಸಹಾಯ ಮಾಡ್ಬೇಕು ಅಂತ ನಿಮ್ಮ ಮನಸ್ಸಲ್ಲಿ ಬಂದ್ರೆ ನಾವು ಡಿಸ್ಕ್ರಿಪ್ಷನ್ ಅಲ್ಲಿ ಆ ಸರ್ನ ನಂಬರ್ ಅನ್ನು ಹಾಕಿರ್ತೇವೆ ನೀವು. ಮತ್ತೆ ನಾವು ಸ್ಕ್ರೀನಲ್ಲಿ ಕೂಡ ಅವರ ನಂಬರ್ ಬರ್ತಾ ಇರ್ತದೆ, ನೀವು ಆ- ಆ ನಂಬರ್ಗೆ ಹೋಗಿ ಕಾಂಟ್ಯಾಕ್ಟ್ ಮಾಡ್ಬೋದು.
ಸ್ಕ್ರೀನಲ್ಲಿ ಕೂಡ ಹಾಕಿ.
ಆ, ನಿಮ್ಮ ಯಾವುದೇ ನಿಮಗೆ ಏನು ಮಾಡಬೇಕು ಅಂತ ಉಂಟು ನೋಡಿ, ಕೆಲವರಿಗೆ ಇರ್ತದೆ ಮನಸ್ಸಲ್ಲಿ ಹಾಗೆ ಕೊಡಬೇಕು, ಹೀಗೆ ಕೊಡಬೇಕು, ಅಥವಾ ಏನಾದರೂ ಒಂದು ಮಾಡಬೇಕು ಅಂತ ಏನಾದರೂ ನಿಮ್ಮ ಮನಸ್ಸಲ್ಲಿ ಇದ್ದರೆ ನೀವು ಖಂಡಿತವಾಗಿಯೂ ಅದನ್ನು ಅವರಿಗೆ ಕಾಂಟ್ಯಾಕ್ಟ್ ಮಾಡಿ ತಿಳಿಸ್ಬೋದು. ಮತ್ತೆ ನಾವು ಇವಾಗ ಅಲ್ಲಿ ಆಶ್ರಮ ಆಯಿತು, ಇವಾಗ ನಾವು ಬೇರೆ ಬೇರೆ ಆ, ಒಂದು ವಾರದಲ್ಲಿ ಮೂರು ದಿವಸ ನಾವು ಹೀಗೆ ಹೋಗಿ ಆ, ಒಂದು ಹೊತ್ತಿನ ಅಂದರೆ ನಮಗೆ ಆ, ಎಷ್ಟಾಗುತ್ತೆ ಅಷ್ಟು ಆ ಮ- ಅಲ್ಲಿಯ ಜ ಸಂಖ್ಯೆ ಜನ, ಆ ಮ- ಆ ಮಕ್ಕಳಾಗಿರ್ಬೋದು ಅಥವಾ ವೃದ್ಧಾಶ್ರಮ ಆಗಿರ್ಬೋದು, ಅನಾಥಾಶ್ರಮ ಆಗಿರ್ಬೋದು, ಯಾವುದೇ ಆಗಿರ್ಬೋದು, ನಾವು ಅಲ್ಲಿ ಹೋಗಿ ಒಂದು ಹೊತ್ತಿನ ಊಟವನ್ನು ನಾವು ನಾವು ನಮ್ಮ ಕೈಯಾರೆ ಮಾಡಿ ಅವರಿಗೆ ಬಡಿಸುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ನಮಗೆ ಇದರಿಂದ ತುಂಬ ಹ್ಯಾಪಿ ಉಂಟು.
ಮಾಡಿ.
ನಾವು ನಿಮ್ಮಲ್ಲೂ ನಿಮ್ಮಲ್ಲಿ ಅಷ್ಟೇ ಕೇಳಿಕೊಳ್ಳೋದು, ಆ, ನಮ್ಮ ಚಾನಲನ್ನು ಕೂಡ ಆದಷ್ಟು ನೀವು ಶೇರ್ ಮಾಡಿ, ಅದೇ ರೀತಿ ಸಪೋರ್ಟ್ ಮಾಡಿ ಮತ್ತು Subscribe ಮಾಡಿ.
ಧನ್ಯವಾದ.
ಧನ್ಯವಾದಗಳು. ಬಾಯ್ ಬಾಯ್.